ಮನೆಯಲ್ಲಿ ರೋಗಗಳು ಹೆಚ್ಚಾಗೋದಕ್ಕೆ ಒಂದೇ ಕಾರಣ, ಅದು ನೊಣ ಅಥವಾ ಜಿರಳೆ ಆಗಿರುತ್ತೆ. ಹೌದು, ನೊಣ ಆಗಿರ್ಬೋದು, ಜಿರಳೆ ಆಗಿರ್ಬೋದು, ಮನೆಯಲ್ಲಿ ತುಂಬ ಇದ್ದರೆ ಈ ರೀತಿ ಹೆಚ್ಚು ರೋಗಗಳಿಗೆ ನಾವು ದಾರಿ ಮಾಡಿಕೊಟ್ಟ ಹಾಗೆ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟು ನಾನಿಲ್ಲಿ ಒಂದು ಸಣ್ಣ ಬೌಲ್ನಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ತಗೊಂಡಿದ್ದೀನಿ. ಆ ನೀರಿಗೆ ಒಂದಿಷ್ಟು ಹಳ್ಳುಪ್ಪೇನಿದೆ, ಸೊ ಹಳ್ಳುಪ್ಪನ್ನ ಹಾಕ್ಕೊಳ್ಳಿ. ಈ ರೀತಿ ಹಳ್ಳುಪ್ಪು ಮತ್ತು ನೀರನ್ನು ಒಂದು 5 ನಿಮಿಷ ಕುದಿಸಿ ಅದನ್ನು ಒಂದು ಬಾಟಲ್ಗೆ ಹಾಕ್ಕೊಳ್ಳಿ. ಈ ರೀತಿ ಬಾಟಲ್ನಲ್ಲಿ ಹಾಕ್ಕೊಂಡಿರುವಂಥ ಹಳ್ಳು ಉಪ್ಪಿನ ನೀರು, ಉಪ್ಪಿನ ನೀರಂತ ಏನು ಹೇಳ್ತೀವಲ್ವ, ಸೊ ಈ ರೀತಿ ಉಪ್ಪಿನ ನೀರನ್ನು ನೀವು ಎಲ್ಲಿ ನೊಣಗಳು ಹೆಚ್ಚಾಗ್ತವೆ, ನೊಣಗಳು ಎಲ್ಲಿ ಜಾಸ್ತಿ ಕಾಣ್ತಾ ಇರುತ್ತೋ ಆ ಜಾಗದಲ್ಲಿ ಈ ನೀರನ್ನು ಹಾಕೋದ್ರಿಂದ, ಈ ಸ್ಪ್ರೇ ಮಾಡೋದ್ರಿಂದ ನೊಣಗಳು ಪೂರ ಅಂದರೆ ಪೂರ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಹಾಗೆ ಬನ್ನಿ, ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಜಿರಳೆಗಳಿಂದನೂ ಕೂಡ ಮನೆಯಲ್ಲಿ ರೋಗ ಬರೋದಂತೂ ಗ್ಯಾರಂಟಿ. ಹೌದು, ಎಷ್ಟು ಜಿರಳೆಗಳಿರುತ್ತೋ ಅಷ್ಟು ನಮ್ಮ ಮನೆಯಲ್ಲಿ ರೋಗಗಳು. ಅವು ತಿಂದು ಬಿಟ್ಟಿರುವಂತಹ ಯಾವುದೇ ಆಹಾರ ಆಗಿರ್ಬೋದು ನಮಗೆ ಸೇವಿಸೋಕ್ಕಾಗೋದಿಲ್ಲ. ಹಾಗಾಗಿ ಈ ಸಿಂಪಲ್ ಟಿಪ್ನ ನೋಡ್ಕೊಳ್ಳಿ. ಇದರಿಂದ ಜಿರಳೆಗಳೆಲ್ಲ ಮನೆ ಬಿಟ್ಟು ಓಡಿ ಹೋಗೋದಂತೂ ಗ್ಯಾರಂಟಿ. ನಾನಿಲ್ಲಿ ಒಂದು ಪ್ಲೇಟ್ನಲ್ಲಿ ಕರಿಬೇವನ್ನ ತೊಗೊಂಡಿದ್ದೀನಿ. 4ರಿಂದ 5 ಕರಿಬೇವನ್ನ ತೊಗೊಂಡ್ಬಿಟ್ಟು ಸೊ ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಥವಾ ಹಾಗೆ ಇಟ್ಟರೂ ನಡೆಯುತ್ತೆ. ಇದಕ್ಕೆ ನಾನಿಲ್ಲಿ ಒಂದಿಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ. ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇದಕ್ಕೆ ಬೋರಿಕ್ ಆ್ಯಸಿಡ್, ಬೋರಿಕ್ ಪೌಡ್ರ್ ಅಂತ ಏನು ಹೇಳ್ತಾರಲ್ವ, ಸೊ ಅದು ಬೋರಿಕ್ ಪೌಡರ್ನ ತಗೊಳೋದ್ರಿಂದ ಜಿರಳೆಗಳು ಎಷ್ಟೇ ಇದ್ದರೂ ಮಾಯವಾಗಿಬಿಡುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಶಾಂಪೂನ ಯೂಸ್ ಮಾಡ್ಕೊಳ್ಳಿ. ಕಹಿ ಶಾಂಪೂ ಇರೋದ್ರಿಂದ ಜಿರಳೆಗಳು ಈ ಉಂಡೆ ತಿಂದರೆ ಮನೆ ಬಿಟ್ಟು ಓಡೋಗ್ಬಿಡ್ತವೆ. ಹೌದು, ಹೊಟ್ಟೆ ನೋವಾಗಿ ಜಿರಳೆಗಳು ಮನೆಯಲ್ಲಿ ಇರೋದೇ ಇಲ್ಲ, ಒದ್ದಾಡಿ ಒದ್ದಾಡಿ ಮನೆ ಬಿಟ್ಟು ಓಡೋಗ್ಬಿಡ್ತವೆ. ಈ ರೀತಿ ನೀವು ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತಾನೆ ಸಣ್ಣ ಉಂಡೆಯನ್ನು ಮಾಡ್ಕೊಳ್ಳಿ. ಜಿರಳೆಗಳು ಅತಿ ಹೆಚ್ಚು ಬರುವಂಥ ಜಾಗ ಯಾವುದು ಅಂದರೆ ಅದು ಸಿಂಕು. ಸಿಂಕಿನ ಹೊರಗಿನಿಂದ, ಅಂದರೆ ಸಿಂಕಿನ ಒಳಗಡೆಯಿಂದ ಹೊರಗಡೆ ಬರುವಂಥ ಜಿರಳೆಗಳಾಗಿರ್ಬೋದು, ಅಥವಾ ಮೋರಿಯಿಂದ, ಅಥವಾ ಸಣ್ಣ ಬಾಗಿಲಿನಿಂದ, ಕಿಟಕಿಯಿಂದ, ಈ ರೀತಿ ಹೆಚ್ಚು ಜಾಗದಲ್ಲಿ ಜಿರಳೆಗಳಿರ್ತವೆ, ಔತ್ಕೊಂಡು ಕುಂತಿರ್ತವೆ. ಸೊ ಅಂಥ ಜಾಗದಲ್ಲಿ ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ನೀವು ಇಡೋದ್ರಿಂದ ಕ್ರಮೇಣವಾಗಿ ಜಿರಳೆಗಳು ತಿಂದ್ಬಿಟ್ಟು ಹೊಟ್ಟೆ ನೋವಾಗಿ ಓಡಿ ಹೋಗ್ತವೆ. ಈ